ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ ಮುಂಜಾನೆ ಡಿಬ್ಬಿ ಲೋಡ್ ಮಾಡತ್ತೀವಿ ನೋಡ್ರಪ್ಪ. ಯಾಕಂದ್ರೆ 2-3 ದಿವ್ಸ ಗ್ಯಾಂಗ್ ಬಂದ್ಬಿಟ್ಟಿರ, ಎಲ್ಲ ಹುಡುಗರು ಜಾತ್ರೆ ಹೋಗಿರ, ಅದ್ರ ಸಂಬಂಧ ಮತ್ತೆ ಇವತ್ತು ಚಾಲೂ ಮಾಡಿದ್ವಿ ನೋಡ್ರಿ. ಈಗ ಏನೇ ಇದ್ರು ಅರ್ಧ ಲೋಡ್ ಮಾಡೇವ್ರಿ, ಇನ್ನ ಅರ್ಧ ಮುಂದ್ ಹೊಡೆದ್ ಹಚ್ಬೇಕು ನೋಡ್ರಪ್ಪ. ಈ ಕಡೆ ಹಿಂದಿನ ಕಬ್ಬ ತಗೊಂಡ ಇನ್ ಮುಂದೆ ಹೋಗ್ಬೇಕ್ರಿಪ್ಪ. ಈ ಪಡ ಅಂತೂ ಆ ಕಡೆ ಒಂದ್ ಈ ಕಡೆ ಒಂದ್ ಹೊಳ್ಯಾಡೈತ್ರಿ. ಅದಕ್ಕಾಗಿ ಒಂದ್ 2-3 ಹುಡುಗರ ಗ್ಯಾಂಗ ಸೂಟಿ ಮಾಡ್ಯಾವ್ರಿಪ್ಪ. ಯಾಕಂದ್ರ ಕ್ವಾಡಿಗೆ ಬರಂಗಿಲ್ರಿ, ಹಚ್ಗಬ್ ಕಟ್ಟ ಬರ್ತಾರ ಅವ್ರು ಹೊಡ್ಕೋತ. ಇಂಥ ಕ್ವಾಡಿಯಾಗ ಯಾರ ಕಡೆ ಯಾಕೆ ಬಂದಿಲ್ರಿ, ಅವ್ನ ಹಚ್ಗಬ್ಬ ಕರಿಯಂಗಿಲ್ರಿ ನಾವು. ಯಾಕಂದ್ರ ಪಾಪ 8 ಮಂದಿ ಕಡ್ದಿದ್ರಿಪ್ಪ. ಕಬ್ಬಂತೂ ಆ ಕಡೆ ಒಂದ್ ಈ ಕಡೆ ಒಂದ್. ಇವಂದ ನೋಡ್ರಿ ಪಡ, ಇಲ್ಲಿ ನೋಡತ್ತಲ್ಲ, ಇವಂದ ನೋಡ್ರಿ ಪಡ ಅದ. ಇನ್ನೊಮ್ಮೆ ತೆರೆ ಬರ್ರಿ, ಲೋಡ್ ಹಾಕೈತ್ರಿ ಆಟರ್ ಮ್ಯಾಗ ಡಿಬ್ಬಿ ಲೋಡ್ ಮಾಡಿ ಬಿಡ್ಬೇಕ್ರಿ. ಅದಕ್ಕಾಗಿ ಈಗ ರೌಂದಿ ಹಾಕೊಂಡ್ ಬರ್ರಿ. ಮತ್ತೆ ಯಾಕಂದ್ರ ರೌಂದಿ ಹಾಕ್ಲಿಕ್ಕೆ ಗಾಳಿ ಇಳಿದು ಬಿಡ್ತಂದ್ರ ಮತ್ತೆ JCB ಅದು ತರ್ಸ್ಬೇಕಾಗೈತ್ರಿ. ಅದಕ್ಕಾಗಿ ಈಗ ರೌಂದಿ ಹಾಕ್ರನ ಪಾಡ್ರಿಪ್ಪ ಅದ. ಎಲ್ಲ ಹುಡುಗರು ಅಲ್ದಾರ, ಮತ್ತು ನಾವು ನಾನ ಹಾಕು ಪಾಳೆ ಬತ್ರಿ, ಏನು ಮಾಡಕ್ಕೆ ಬರೋದಿಲ್ರಿಪ್ಪ. ರೌಂದಿ ಹಾಕಬೇಕ, ಇಲ್ಲ ಅಂದ್ರೆ ಮತ್ತೆ ನಾಳೆ ಮತ್ತೆ ಮಧ್ಯಾಹ್ನದಾಗ ಬತ್ತ ತಿಳ್ಕೊರಿ ಗಾಡಿ, ಮತ್ತೆ ಬಿಸಿಲಾಗಿ ಇರೋದಾಕೈತಿ ನೋಡ್ರಿ ಕಬ್ಬ. ಅದಕ್ಕಾಗಿ ಈಗ ಒಂದು ಸ್ವಲ್ಪ ರೌಂದಿ ಹೋಗಿದ್ಬಿಟ್ರೆ ಟೆನ್ಷನ್ ಅಲ್ರಿಪ್ಪ. ಕಿತ್ತು ಹೋಗೈತ್ರಿ ನೆಲ, ಏನು ಹಂಗೇನ ಹಸಿಲ್ರಿ. ಈಚ್ ಕಡೆ ದಂಡಿಗೆ ಹಸಿ ಐತ್ರಿ, ಈಚ್ ಕಡೆ ದಂಡಿಗೆ ಹಸಿ ಇಲ್ರಿ. ಅದಕ್ಕಾಗಿ ಹಿಂದಿನ ಗಾಲಿಗೆ ಎರಡು ಹೋಗುದ್ ಬಿಟ್ರೆ ಮುಗ್ದು ಹೋಗೈತಿ. ನಾಲ್ಕು ಗಾಲಿ ಡಿಬ್ಬಿ ಒಮ್ಮೆ ಕಿತ್ತು ಬತ್ತಂದ್ರ ಬಂದ ಬಿಡ್ತೈತ್ರಿ. ಸಿಕ್ಕೊಂಡ್ ಕುಯ್ತಂದ್ರ JCBನ ತರ್ಸ್ಬೇಕು ನೋಡ್ರಪ್ಪ. ಮೇನ್ ಹಿಂದಿನ ಗಾಲಿ ಇಳ್ದು ಅಂದ್ರ ಹಿಂದೂ ಹೋಗಂಗಿಲ್ರಿ, ಈ ಕಡೆ ಮುಂದೆ ಬರಂಗಿಲ್ರಿ ಅದ. ಅದಕ್ಕಾಗಿ ಈಗ ರೌಂದಿ ಹಾಕ್ರ ಒಂದು ಸ್ವಲ್ಪ ಒಂದ್ಸಲ ಪಟ್ಟಿ ಹೊಡೆದ್ ಬಿಟ್ರೆ ಮುಂದೆ ಹೋಗಿ ಬಿಡ್ತೈತ್ರಿ ಗಾಡಿ. ಅದಕ್ಕಾಗಿ ನಾವು ಪ್ಲ್ಯಾನ್ ಮಾಡ್ತೀವಿ. ಹುಡುಗರು ಒಟ್ಟ ಒಬ್ಬೊಬ್ರ ತಲ್ಯಾಗ ನಮ್ಮ ಗ್ಯಾಂಗ್ನಾಗ ಏನು ಲೆಕ್ಕ ಇರ್ತೈತ್ರಿ, ಟೇಪ್ ಸಿಕ್ಕೋಲಿ, ಬೇಕಾದ ಲೇಟ್ ಆಗಲಿ, ಒಂದು ಸರಿ ಸುಳ್ಳಾಗಲಿ ಅನ್ನೋದು ಅವ್ರದ್ದು ಲೆಕ್ಕ ರೀ. ನಮ್ಮದು ಏನೈತಿ, ಒಟ್ಟ ಕಬ್ಬು ಒಂದು ಕುಲ್ಲ ಆಗಲ್ರಿ ಹಿಂಗೆ ಮಾಡಿ. ಕಬ್ಬು ನಮ್ಮ ಕಡೆನ ಭಾಳ ಐತ್ರಿಪ್ಪ. ಇನ್ನ ಇಲ್ಲಂದ್ರು 1000 ಟನ್ ಹಾಕಿರ್ಬೇಕ್ರಿ ನಮ್ಮ ಕಡೆನ. ಅದಕ್ಕಾಗಿ ರೌಂದಿ ಹಾಕಿ ಮುಂದೆ ಹಚ್ಚೋಣ ಬರ್ರಿ. ನಮ್ಮ ಪಡ್ದಾಗಂತೂ ಒಬ್ರಾಗಂತಲೇ ಒಬ್ರು ಟೇಪಿನ ಕಡೆ ಹೋಕಾರ ನೋಡ್ರಪ್ಪ. ಯಾಕಂದ್ರ ಅವ್ ಹಚ್ಚಿದ ಸಾಂಗ ಇವಂಗ್ ಮನ್ಸಿರೋದಿಲ್ರಿ, ಇವ್ ಹಚ್ಚಿದ ಸಾಂಗ ಅವಂಗ್ ಮನ್ಸಿರೋದಿಲ್ರಿ. ಅದಕ್ಕಾಗಿ ಅವ್ರದ್ದು ಅವ್ರು ಹಚ್ಕೋಬೇಕಂತೇಳಿ ಬಡ ಬಡ ತಿಕ್ಕಿ ಮಿಸ್ ಮಾಡಿ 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 ಒಟ್ಟು ಟೇಪ್ ಹಚ್ಚಕ್ ಹೋಕಾರ. ಈಗ ಏನಾದ್ರು ಟೈಮ್ 9 ಆಗೈತ್ರಿ, ಡಿಬ್ಬಿ ಲೋಡ್ ಆಗಿಬಿಟ್ಟೈತಿ ನೋಡ್ರಪ್ಪ. ಈಗ 9ಕ್ಕೆ ಹೋದ್ರ ನಾಳೆ ಸಿಗ್ನಾಗ ಬರ್ತೈತ್ರಿಪ್ಪ ಗಾಡಿ. ಯಾಕಂದ್ರೆ ಈಗ ಸ್ವಲ್ಪ ಪ್ಯಾಟ್ರ್ಯಾಗ ರೈಸ್ ಕಡಿಮೆ ಐತಿ. ನಮ್ಮ ಹುಡುಗ ಒಬ್ಬ ದಿನ ಡಿಬ್ಬ್ಯಾಗರವ ಇವತ್ತು ತಳ ಕಳಿಸೋದ್ರು ನೋಡ್ರಿ ತಿಕ್ಕಿ ಹೊರಾಕವನ. ಯಾಕಂದ್ರ ಹುಡುಗರ ಡೆಬ್ಬ್ಯಾಗ ಇದ್ದಿದ್ದು ಸೊಕಿಗೆ ಬಂದಾರ್ರಿ, ಅದಕ್ಕಾಗಿ ತಳ ಕಳಿಸ್ಬಿಟ್ಟಿದ್ರು ಅವ್ರನ್ನ. ಹಂಗ ಪಡ್ದಾಗ ಮಂದಿ ಕಡಿಮೆ ಆಗೈತ್ರಿಪ್ಪ. ಯಾಕಂದ್ರ ಅವ್ನ ಪಡ ಐತೆ ತಳಗಿಳ್ದಾನ್ರಿ ಅವ. ಬೇರೆದವ್ರದಾದ್ರ ಒಟ್ಟ ತೆಳಗಿಳಿರ್ಕಿಲ್ರಿ. ಡೆಬ್ಬಿ ಅಂತೂ ಲೋಡ್ ಆಗೈತ್ರಿ, ಇನ್ನೇನೇ ಇದ್ರು ತೆಳಗಿಳ್ದು ಹೋಗೋಣ ಅಂತ ಬರ್ರಿ. ಪೈರಿ ಮ್ಯಾಗ ಇಳಿದಂತೂ ಮತ್ತೊಂದು ಡೇಂಜರ್ ಕೆಲಸ ಇದ್ದಂಗೆ ರೀ ನಮಗೆ. ಒಂದು ಸ್ವಲ್ಪ ಕಾಲು ಜರಿತನಂದ್ರೆ ರೀ ಡೈರೆಕ್ಟ್ ತಳಗ ನೋಡ್ರಿ. ಒಟ್ಟ ಪೈರಿ ಮ್ಯಾಗ ಅದ್ರಾಗೂ ಒಂದು ಸ್ವಲ್ಪ ಇಬ್ಬನಿ ಬಿದ್ದಿತ್ತಂದ್ರ ಅಂತೂ ಪೂರಾ ಜರ್ದ ಬಿಡ್ತೈತ್ರಿ. ಅಂದ್ರ ಈಗ ಕಡ ಆದ್ರೂ ಫುಲ್ ಜರ್ದ ಬಿಡ್ತೈತ್ರಿ ಪೈರಿ. ಈಗ ಡೆಬ್ಬಿ ಲೋಡ್ ಆದಂಗ ಆದಂಗ ಒಟ್ಟ ತೆಕ್ಕಿ ತೊಗೊಂಡ್ ಒಟ್ಟ ಹತ್ತಕ ಬರಂಗಿಲ್ಲ ರೀ. ಸೊ ಫೈನಲಿ ಹಂಗಟ್ ಹಿಂಗಟ್ ಮಾಡಿ ಡಿಬ್ಬಿ ಲೋಡ್ ಮಾಡೇವ್ರಿ. ಇನ್ನೇನೇ ಹುಡುಗರು ರೌಂದಿ ಆತಾರ್ರಿ, ರೌಂದಿ ಹಿಡ್ದ ಇನ್ನು ಕಳಿಸಿ ಬಿಡುದು ನೋಡ್ರಿ. ಯಾಕಂದ್ರೆ ಈಗ ಲೋಡ್ ಕಳಿಸಿದ್ದು ಅಂದ್ರೆ ನಾಳೆ ನೆಸ್ಕಿನಾಗ ಸಿಗ್ತೈತ್ರಿಪ್ಪ. ಬಿಸಿಲಾಗ ಬತ್ತಂತ ತಿಳ್ಕೊರಿ, ಒಟ್ಟ ಅದೇ ನಾನು ಅವತ್ತು ಕೆಲಸ ಬಿಸಿಲಾಗ ಬತ್ತರ ಹಿಂಗ ಇರತೈತಿ ನೋಡ್ರಿ. ಬರ್ರಿ, ಒಮ್ಮೆ ಮ್ಯಾಸಿ ಗಾಡಿ ಆವಾಜ ಕೇಳ್ಕೊಂಬರ್ರಿ. ಡೆಬ್ಬಿ ದಾಟಿಸಿ ಪಡ ಕಡೆ ಯಾಕಂತ ಬಂದವ್ರಿ. ನಮಗ್ ಲಗುಟ್ ಬಾ ಅಂತಾರ್ರಿ, ಇವ್ರಂತೂ ಲೇಟ್ ಮಾಡಿ ಬರ್ತಾರ ನೋಡ್ರಪ್ಪ. ಪಡದಾಗ ನಮ್ಮನ್ನ ಫಸ್ಟ್ ಕುಣಿಸ್ತಾರ, ಇಲ್ಲಿ ಬಂದ ಅವ್ರ ಲೇಟ್ ಮಾಡಿ ಬರ್ತಾರೆ. ಕಬ್ಬು ಕ್ವಾಡಿ ಇರ್ಬಾತಕ್ರಿ, ಆ ಕಡೆ ಈ ಕಡೆ ಹೊಳ್ಯಾಡ್ತಂದ್ರ ಕಡಿಯಾರಿಗಂತೂ ಬೇಸರ ಆಕೈತಿ ನೋಡ್ರಪ್ಪ. ಒಟ್ಟ ಒಟ್ಟ ಬಡ್ಡಿ ಸಿಗಂಗಿಲ್ರಿಪ್ಪ. ಬಡ್ಡಿ ಸಿಗ ಮತ್ತು ತುಕಣಿ ಮಾಡಕ್ ಹೋದ್ರು ತುಕಣಿ ಆಗಂಗಿಲ್ರಿ. ಆ ಕಡೆ ಈ ಕಡೆ ಹೊಳೆ ಬಿಟ್ಟಿರ್ತೈತಿ ಪೂರಾ ರೀ. ತುಕಣಿ ಮಾಡ್ರು ಅವ್ನು ಹೇರಾಕು ಕಾಡೋದ, ಎಲ್ಲದಕ್ಕೂ ಕಾಡ್ತೈತಿ ನೋಡ್ರಿ. ಇದ ನೋಡ್ರಿ ಪಡ, ನೀವೇನು ಇಲ್ಲಿ ನೋಡತ್ತರ್ಲ, ಇದ ನೋಡ್ರಿ ಪಡ. ಆ ಕಡೆ ಈ ಕಡೆ ಎಲ್ಲ ಹೊಳೆ ಬಿಟ್ಟೈತ್ರಿಪ್ಪ ಪಡ. ಇದನ್ನ ಕಡಿಯಾಕಂತೂ ಹುಡುಗರೊಟ್ಟ ಅಳ್ಕೋತ ಕೂತಾರೆ. ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ಕ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಇನ್ಸ್ಟಾಗ್ರಾಮ್ ಪೇಜ್ಗೂ ಫಾಲೋ ಮಾಡ್ರಿ. ಇನ್ಸ್ಟಾಗ್ರಾಮ್ದಾಗ ಪೇಜ್ ಬಂದ್ಬಿಟ್ಟ ಪ್ರಿನ್ಸ್ ಮಹೇಶ್ 96K ಅಂತ ಐಡಿ. ಎಂತೆಂಥವ್ರಿಗೂ ಸಪೋರ್ಟ್ ಮಾಡ್ತಾರ ಕರೆ ರೀ. ನಮ್ಮ ಹಳ್ಳಿ ಕಡೆ ಮಂದಿ, ಅವ್ ಹಳ್ಳಿ ಕಡೆ ಅವ್ರಿಗಂದ್ರ ಒಟ್ಟ ಸಪೋರ್ಟ್ ಮಾಡಂಗಿಲ್ಲ ನೋಡ್ರಪ್ಪ. ಸಪೋರ್ಟ್ ಮಾಡೋರ್ ಅಂದ್ರ ರೀ ನಮ್ಮ ಹಳ್ಳಿ ಕಡೆ ಅವ್ರು ಮಾತ್ರ ನೋಡ್ರಿ. ಯಾಕಂದ್ರ ಅವ್ರಿಗೆ ಅನುಭವ ಏನತ್ತ ಗೊತ್ತಿರ್ತೈತ್ರಿಪ್ಪ ಅದ.